ಸಂಚಿಕೆ ಹತ್ತೊಂಬತ್ತು. ಕೈಕೆಯ ಪಟ್ಟು ದಶರಥನ ಮನವಿ. ನಿನ್ನ ಕೋರಿಕೆಗಳನ್ನು ತೀರಿಸಿಕೊಳ್ಳಲು ಇದು ಒಳ್ಳೆಯ ಅವಕಾಶ. ಭಯದಿಂದ ಹಿಂಜರಿಯದೆ ಕಾರ್ಯವನ್ನು ಸಾಧಿಸು. ರಾಮನನ್ನು ಕಾಡಿಗೆ ಕಳುಹಿಸು. ಭರತನಿಗೆ ಪಟ್ಟವನ್ನು ಕಟ್ಟಬೇಕು ಎಂದು ಧೈರ್ಯದಿಂದ ಹಠ ಹಿಡಿದು ಕೆಲಸವನ್ನು ಮಾಡಿಸಿಕೋ ಎಂದಳು. ಮಂಥರೆಯ ದುರ್ಬೋಧನೆಯನ್ನು ಕೈಕೇಯಿ ನಿಜವೆಂದು ಎಣಿಸಿದಳು. ಅವಳ ಮಾತಿನಲ್ಲಿ ನಂಬಿಕೆ ಹುಟ್ಟಿತು. ಅವಳ ಯುಕ್ತಿಯುತ ಮಾತನ್ನು ಕೇಳಿ ಕೈಕೇಯಿಯು ದಾರಿ ತಪ್ಪಿದ ಹೆಣ್ಣು ಕುದುರೆಯಂತಾದಳು. ಹೀಗೆ ಶ್ರೀರಾಮನ ವಿಷಯದಲ್ಲಿ ಪರಿಶುದ್ಧ ಅಂತಃಕರಣ ಉಳ್ಳವಳಾಗಿದ್ದ ಕೈಕೇಯಿಯು ಮಂಥರೆಯ ಅನರ್ಥವಾದ ಸಲಹೆಯೇ ಸಾಧುವಾದುದೆಂದು ನಂಬಿದಳು. ಅವಳ ಮಾತಿಗೆ ಮರುಳಾಗಿ ಕೈಕೇಯಿಯು ಹೇಳಿದಳು, ಮಂಥರೆ, ನಿನ್ನ ಮಹಿಮೆಯು ನನಗೆ ಈವರೆಗೆ ತಿಳಿದಿರಲಿಲ್ಲ. ಕುಬ್ಜರಾದವರಲ್ಲಿ ನಿನ್ನನ್ನು ಮೀರಿಸಿದವರು ಯಾರೂ ಇಲ್ಲ. ಪೂರ್ವಾಪರಗಳನ್ನು ವಿಚಾರಿಸಿ ಕಾರ್ಯ ಮಾಡುವುದರಲ್ಲಿ ನಿನಗೆ ಸರಿಸಮರು ಯಾರಿರುವರು? ನನ್ನ ನೆಂಟರು, ಪರಿಜನರು ಎಲ್ಲರಿಗಿಂತಲೂ ನೀನೊಬ್ಬಳೇ ನನ್ನಲ್ಲಿ ಸಂಪೂರ್ಣವಾದ ಅಕ್ಕರೆಯುಳ್ಳವಳು. ನನ್ನ ಭಾಗಕ್ಕೆ ನೀನು ದೇವರು ಎಂದು ಎಣಿಸುವೆನು. ನಿನ್ನ ಬೆನ್ನು ಸ್ವಲ್ಪ ಗೂನಾಗಿದ್ದರೂ ನೀನು ನೋಡಲು ಕಡು ಚೆಲುವೆ. ನಿನ್ನನ್ನು ನೋಡುತ್ತಿದ್ದರೆ ಮತ್ತೂ ನೋಡಬೇಕೆನಿಸುತ್ತದೆ. ನಿನ್ನ ಅಂಗಾಂಗಗಳೆಲ್ಲವೂ ಅಂದವಾಗಿರುವವು. ಬಿಳೀದು ಕೂಲವನ್ನುಟ್ಟು ನೀನು ನನ್ನ ಮುಂದೆ ನಡೆಯುತ್ತಿದ್ದರೆ ರಾಜಹಂಸೆಯಂತೆಯೇ ಕಾಣುತ್ತೀಯೆ. ಅಮೋಘವಾದ ನಿನ್ನ ಗೂನಿಗೆ ಒಂದು ಸುವರ್ಣ ಮಾಲೆಯನ್ನು ಹಾಕುತ್ತೇನೆ. ನಮ್ಮ ಯೋಜನೆಯು ಕೈಗೂಡಿ ಶ್ರೀರಾಮನಿಗೆ ಸಿದ್ಧವಾಗಿರುವ ಅಭಿಷೇಕದ ಸಂಭಾರಗಳಿಂದಲೇ ಭರತನಿಗೆ ರಾಜ್ಯಾಭಿಷೇಕವಾಗಿ ರಾಘವನು ಕಾಡಿಗೆ ಹೊರಟು ಹೋದನೆಂದರೆ ನಾನು ಪರಮ ಪ್ರೀತಳಾಗಿ ಪುಟಕ್ಕೆ ಹಾಕಿದ ಚಿನ್ನದ ರೇಖುಗಳನ್ನು ನಿನ್ನ ಗೂನಿಗೆ ಲೇಪಿಸುತ್ತೇನೆ. ಹಾಗೆಯೇ ಅನೇಕ ವಿಧವಾದ ಆಭರಣಗಳನ್ನು ಮಾಡಿಸಿಕೊಡುತ್ತೇನೆ. ಪಟ್ಟಾಲಂಕಾರ ಭೂಷಿತರಾದ ಅನೇಕ ಕುಬ್ಜೆಯರು ನಿನಗೆ ಸೇವೆ ಮಾಡುವಂತೆ ಮಾಡುತ್ತೇನೆ ಎಂದಳು. ಹೀಗೆ ತನ್ನನ್ನೂ ಪ್ರಶಂಸಿಸಿ ಹಾಸಿಗೆಯ ಮೇಲೆ ಜ್ವಲಿಸುತ್ತಾ ಮಲಗಿದ್ದ ಕೈಕೇಯಿಗೆ ಮಂಥರೆಯು ಹೇಳಿದಳು, ಮಂಗಳಾಂಗಿ, ಪ್ರವಾಹವು ಇಳಿದ ಮೇಲೆ ಸೇತುವೆಯನ್ನು ಕಟ್ಟುವಂತೆ ಈಗ ನೀನು ತಡ ಮಾಡಿದರೆ ಕೆಲಸವು ಕೆಡುವುದು. ಏಳು, ಈಗಲೇ ಕೋಪಗೃಹವನ್ನು ಸೇರಿ ರಾಜನು ಬರುವುದನ್ನೇ ಎದುರು ನೋಡುತ್ತಿರು. ತಕ್ಷಣ ಕೈಕೇಯಿಯು ಮಂಥರೆಯೊಡನೆಯೇ ಕೋಪಗೃಹವನ್ನು ಸೇರಿದಳು. ಸೌಭಾಗ್ಯದ ಮದದಿಂದ ಕೊಬ್ಬಿದ್ದ ಕೈಕೇಯಿಯು ತಾನು ತೊಟ್ಟಂತ ಬಹಳ ಬೆಲೆ ಬಾಳುವ ಮುಕ್ತಾಹಾರಗಳನ್ನು ಇತರ ಆಭರಣಗಳನ್ನು ಕಳೆದು ಹಾಕಿದಳು. ಹಾಗೆಯೇ ನೆಲದ ಮೇಲೆ ಮಲಗಿದಳು. ನಿರಾಭರಣಳಾದರೂ ಸುವರ್ಣ ಪ್ರತಿಮೆಯಂತೆ ಕಾಣುತ್ತಿದ್ದ ಕೈಕೇಯಿಯು ಮಂಥರೆಯನ್ನು ಕುರಿತು, ಕುಬ್ಜೆ, ರಾಜನು ನಾನು ಕೇಳುವ ವರಗಳನ್ನು ಕೊಡದಿದ್ದರೆ ನಾನು ಇಲ್ಲಿಯೇ ಪ್ರಾಣತ್ಯಾಗ ಮಾಡುತ್ತೇನೆ. ಆಗ ನೀನು ರಾಜನಿಗೆ ಆ ಸಮಾಚಾರವನ್ನು ತಿಳಿಸಬೇಕಾಗುತ್ತದೆ. ಹಾಗಲ್ಲದೆ ರಾಜನು ನನ್ನ ವರಗಳಿಗೆ ಒಪ್ಪಿದರೆ ಭರತನು ರಾಜ್ಯವನ್ನು ಹೊಂದಿ ರಾಮನು ಅರಣ್ಯಕ್ಕೆ ಹೋಗುತ್ತಾನೆ. ಇದರ ಹೊರತು ನನಗೆ ಸುವರ್ಣದಿಂದಾಗಲಿ ರತ್ನಗಳಿಂದಾಗಲಿ ಮೃಷ್ಟಾನ್ನ ಭೋಜನದಿಂದಾಗಲಿ ಯಾವ ಪ್ರಯೋಜನವೂ ಇಲ್ಲ. ರಾಮನೇನಾದರೂ ರಾಜನಾದರೆ ಅದೇ ನನ್ನ ಬದುಕಿನ ಕೊನೆ ಎಂದು ತಿಳಿ ಎಂದಳು. ಮಂಥರೆಯು, ಎಲೈ ಒಡತಿಯೇ, ಶ್ರೀರಾಮನಿಗೆ ಈಗ ಅಭಿಷೇಕವು ನಡೆದು ಹೋದರೆ ನೀನು ನಿನ್ನ ಮಗನು ಜೀವಾವಧಿ ಸಂಕಟಕ್ಕೆ ಸಿಕ್ಕಿ ನರಳಬೇಕಾಗುವುದು. ಆದ್ದರಿಂದ ನೀನು ಭರತನಿಗೆ ಪಟ್ಟಾಭಿಷೇಕವಾಗುವಂತೆ ಪ್ರಯತ್ನಿಸು ಎಂದಳು. ಕುಬ್ಜೆಯು ಮೇಲೆ ಮೇಲೆ ಇಂತಹ ಕ್ರೂರವಾದ ಮಾತುಗಳಿಂದ ಕೈಕೇಯಿಯನ್ನು ರೇಗಿಸಿದಳು. ಆಗ ಕೈಕೇಯಿಯು ಕೋಪದಿಂದ ಕೈಗಳನ್ನು ತನ್ನ ಎದೆಯ ಮೇಲೆ ಇಟ್ಟುಕೊಂಡು, ಎಲೈ ಮಂಥರೆ, ಈಗ ರಾಮನ ವನವಾಸ, ಭರತನಿಗೆ ಅಭಿಷೇಕ ಅಥವಾ ನನ್ನ ಮರಣ, ಈ ಎರಡರಲ್ಲಿ ಯಾವುದಾದರೊಂದು ಆಗಿಯೇ ತೀರುತ್ತದೆ. ನನ್ನ ಕೋರಿಕೆಯು ಈಡೇರುವವರೆಗೂ ನಾನು ಹಾಸಿಗೆಯ ಮೇಲೆ ಮಲಗುವುದಿಲ್ಲ, ಹೂಗಳನ್ನು ಮುಡಿಯುವುದಿಲ್ಲ, ಊಟವನ್ನೂ ಮಾಡುವುದಿಲ್ಲ, ಬೇರೆ ಏನನ್ನೂ ಬಯಸುವುದೂ ಇಲ್ಲ. ಹೀಗೆ ಹೇಳಿ ಕೈಕೇಯಿಯು ತಾನು ಧರಿಸಿದ್ದ ಆಭರಣಗಳನ್ನೆಲ್ಲ ಕಳಚಿ ನೆಲದ ಮೇಲೆ ಎಸೆದು ಆಕಾಶದಿಂದ ಜಾರಿ ಬಿದ್ದ ಕಿನ್ನರ ಸ್ತ್ರೀಯಂತೆ ಅಸ್ತವ್ಯಸ್ತವಾಗಿ ಮಲಗಿದಳು. ಕೋಪದಿಂದ ಕೂಡಿದ ಮುಖವುಳ್ಳ ಕೈಕೇಯಿಯು ಮೋಡ ಕವಿದ ನಕ್ಷತ್ರಗಳಿಲ್ಲದ ಆಕಾಶದಂತೆ ಕಾಣುತ್ತಿದ್ದಳು. ಕೈಕೇಯಿಗೆ ನಾನು ನೆನೆಸಿದ ಕಾರ್ಯ ಸಾಧನೆಯಾಗುವುದೇ ಎಂಬ ಸಂದೇಹವೂ ಬಂದಿತ್ತು. ಕೆಲಕಾಲ ಯೋಚಿಸಿ ಮಂಥರೆಯು ಸೂಚಿಸಿರುವ ಮಾರ್ಗವೇ ತನಗೂ ತನ್ನ ಮಗನಿಗೂ ಸುಖಕರವೆಂದು ತೀರ್ಮಾನಿಸಿಬಿಟ್ಟಳು. ಹೀಗೆ ಅವಳು ಮನಸ್ಸನ್ನು ಕಲ್ಲಾಗಿ ಮಾಡಿಕೊಳ್ಳಬೇಕಾಯಿತು. ಚತುರಿಯಾದ ಕೈಕೇಯಿಯು ಮುಂದೆ ದಶರಥ ರಾಜನು ತನ್ನ ಹತ್ತಿರ ಬಂದಾಗ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ನಿಶ್ಚಯಿಸಿಕೊಂಡು ಅದನ್ನು ಮಂಥರೆಗೆ ಹೇಳಿದಳು. ಇದನ್ನು ಕೇಳಿ ಮಂಥರೆಯು ಸಂತೋಷಪಟ್ಟಳು. ನಂತರ ಕೈಕೇಯಿಯು ಕೋಪಗೊಂಡು ನೆಲದ ಮೇಲೆ ತಲೆ ಕೆದರಿ ಮಲಗಿಬಿಟ್ಟಳು. ತಾನು ಧರಿಸಿದ್ದ ಆಭರಣಗಳನ್ನೆಲ್ಲ ಕಳಚಿ ನೆಲದ ಮೇಲೆಲ್ಲ ಎಸೆದಳು. ಮಲಿನ ವಸ್ತ್ರವನ್ನುಟ್ಟು ಮುಡಿಯನ್ನು ಕೆದರಿ ಕ್ರೋಧಾಗಾರದಲ್ಲಿ ಬಿದ್ದಿದ್ದಳು. ಇತ್ತಲಾಗಿ ದಶರಥ ಚಕ್ರವರ್ತಿಯು ಶ್ರೀರಾಮಾಭಿಷೇಕಕ್ಕೆ ಬೇಕಾದ ಸಂಭಾರಗಳನ್ನು ಸಿದ್ಧಪಡಿಸುವಂತೆ ಅಧಿಕಾರಿಗಳಿಗೆ ಆಜ್ಞಾಪಿಸಿ ವಸಿಷ್ಠರ ಅನುಮತಿ ಪಡೆದು ಕೈಕೇಯಿಗೆ ತಾನೇ ಈ ಶುಭ ಸಮಾಚಾರವನ್ನು ತಿಳಿಸುವ ಇಚ್ಛೆಯಿಂದ ಅಂತಃಪುರವನ್ನು ಪ್ರವೇಶಿಸಿದನು. ರಾಹುವಿನಿಂದ ಕೂಡಿದ ಆಕಾಶವನ್ನು ಚಂದ್ರನು ಪ್ರವೇಶಿಸುವಂತೆ ಯಶೋವಂತನಾದ ದಶರಥನು ಕೈಕೇಯಿಯ ಅಂತಃಪುರ ಪ್ರವೇಶ ಮಾಡಿದನು.
ಆ ಅಂತಃಪುರದ ಸುತ್ತಲೂ ರಾಜನಿಗೆ ಕೋಪೋದ್ದೀಪನವನ್ನು ಉಂಟು ಮಾಡುವಂತೆ ಗಿಳಿಗಳು, ನವಿಲುಗಳು, ಹಂಸಗಳು ನಲಿದಾಡುತ್ತಾ ಇಂಪಾದ ಸ್ವರದಿಂದ ಕೂಗುತ್ತಿದ್ದವು. ವಾದ್ಯ ಧ್ವನಿಗಳು ಕೇಳುತ್ತಿದ್ದವು. ಅಂತಃಪುರದ ಪರಿಚಾರಿಕೆಯರು ಅಲ್ಲಲ್ಲೇ ಓಡಾಡುತ್ತಿದ್ದರು. ಲತಾಗೃಹಗಳು, ಚಿತ್ರಗೃಹಗಳು ಅಲ್ಲಲ್ಲಿ ಶೋಭಿಸುತ್ತಿದ್ದವು. ಕುಳಿತುಕೊಳ್ಳಲು ದಂತ, ಬೆಳ್ಳಿ, ಚಿನ್ನದಿಂದ ಮಾಡಿದ ಜಗುಲಿಗಳಿದ್ದವು. ಅನೇಕ ವಿಧ ಅನ್ನಪಾನಗಳು, ಭಕ್ಷ್ಯ ಭೋಜ್ಯಗಳು ತುಂಬಿದ್ದವು. ಈ ಎಲ್ಲ ಸೊಬಗಿನಿಂದ ಅಂತಃಪುರವು ಸ್ವರ್ಗದಂತೆ ಕಾಣುತ್ತಿತ್ತು. ಅಂತಹ ದಿವ್ಯವಾದ ಅಂತಃಪುರವನ್ನು ರಾಜನಾದ ದಶರಥನು ಪ್ರವೇಶಿಸಿದನು. ಅಲ್ಲಿ ಹಂಸತೂಲಿಕಾ ತಲ್ಪದಲ್ಲಿ ಕೈಕೇಯಿಯು ಇರಲಿಲ್ಲ. ಕಾಮಪೀಡಿತನಾದ ರಾಜನು ಪ್ರೇಯಸಿಯೊಡನೆ ರತಿಸುಖವನ್ನು ಬಯಸಿ ಬಂದಿದ್ದನು. ಪ್ರಿಯ ಭಾಮೆಯನ್ನು ಹಾಸಿಗೆಯಲ್ಲಿ ಕಾಣದೆ ರಾಣಿ ಎಲ್ಲಿ ಎಂದು ಸೇವಕಿಯನ್ನು ಕೇಳಿದನು. ಕೈಕೇಯಿಯು ಎಂದಿಗೂ ಹೊತ್ತು ಮೀರಿ ಬಂದವಳಲ್ಲ. ರಾಜನು ಬರುವ ವೇಳೆಗೆ ಅಲಂಕರಿಸಿಕೊಂಡು ನಗುಮುಖದಿಂದ ಸ್ವಾಗತಿಸಬೇಕಿದ್ದ ಕೈಕೇಯಿಯು ಅಲ್ಲಿ ಇರಲಿಲ್ಲ. ರಾಜನ ಪ್ರಶ್ನೆಗೆ ಹೆದರಿ ಸೇವಕಿಯು ಕೈಕೇಯಿಯು ಕೋಪಗೃಹದಲ್ಲಿರುವ ವಿಚಾರ ತಿಳಿಸಿದಳು. ಈ ಮಾತನ್ನು ಕೇಳಿದೊಡನೆಯೇ ರಾಜನ ಮನಸ್ಸು ನೊಂದಿತು. ದಿಗ್ಭ್ರಾಂತನಾಗಿ ಕೈಕೇಯಿ ಇದ್ದಲ್ಲಿಗೆ ಬಂದನು. ಅಲ್ಲಿ ಕೈಕೇಯಿಯು ಮಲಿನ ವಸ್ತ್ರವುಟ್ಟು ಅಸ್ತವ್ಯಸ್ತವಾಗಿ ಮಲಗಿರುವುದನ್ನು ನೋಡಿ ಮರುಕಪಟ್ಟನು. ವೃದ್ಧನಾದ ದಶರಥನು ತನಗೆ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯಳಾದ ಭಾರ್ಯೆಯು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿ ಪ್ರಿಯಳಾದ ಕೈಕೇಯಿಯನ್ನು ಸ್ಪರ್ಶಿಸುತ್ತಾ ಹೇಳಿದನು, ಪ್ರಿಯೆ, ಇದೇನು? ನನ್ನ ಮೇಲೆ ನಿನಗೆ ಕೋಪವೇಕೆ? ನಿನ್ನನ್ನು ಯಾರು ನಿಂದಿಸಿದರು? ಯಾರು ಅವಮಾನಗೊಳಿಸಿದರು? ನೀನು ಈ ಧೂಳಿನ ಮೇಲೆ ಮಲಗಿರುವುದನ್ನು ನೋಡಿ ನನಗೆ ಬಹಳ ದುಃಖ ಉಂಟಾಗಿದೆ. ನಾನು ಇನ್ನೂ ಬದುಕಿರುವಾಗ ನೀನು ನೆಲದ ಮೇಲೆ ಉರುಳುವುದೆಂದರೇನು? ನಿನ್ನ ದೇಹದಲ್ಲಿ ಏನಾದರೂ ವ್ಯಾಧಿ ಇದ್ದರೆ ತಿಳಿಸು. ನನ್ನಲ್ಲಿ ಕುಶಲರಾದ ವೈದ್ಯರಿದ್ದಾರೆ ಎಂದು ನಿನಗೆ ತಿಳಿಯದೆ? ಅವರು ಕ್ಷಣ ಮಾತ್ರದಲ್ಲಿ ನಿನ್ನ ವ್ಯಾಧಿಯನ್ನು ಗುಣಪಡಿಸಿ ನಿನ್ನನ್ನು ಸುಖಿಯನ್ನಾಗಿ ಮಾಡುತ್ತಾರೆ. ಯಾರಿಗೆ ನಿನ್ನಿಂದ ಪ್ರಿಯವಾದ ಕಾರ್ಯವನ್ನು ಮಾಡಿಸಬೇಕಾಗಿದೆ? ಯಾರಿಗೆ ದಂಡನೆಯಾಗಬೇಕು? ದಂಡನೆಗೆ ಅರ್ಹನಾದ ಯಾವನನ್ನು ನಿನಗಾಗಿ ಬಿಡಿಸಬೇಕು? ನಿನಗಾಗಿ ಯಾವ ದರಿದ್ರನನ್ನು ಹಣವಂತನನ್ನಾಗಿ ಮಾಡಬೇಕು? ಯಾವ ಧನಿಕನನ್ನು ನಿರ್ಗತಿಕನನ್ನಾಗಿ ಮಾಡಬೇಕು? ನಿನ್ನ ಪ್ರೀತಿಗಾಗಿ ನಾನೇನು ಮಾಡಬೇಕಾಗಿದೆ ಹೇಳು. ನಾನು, ನನ್ನ ಪರಿವಾರದವರು ನಿನ್ನ ಅಧೀನರಾಗಿದ್ದೇವೆ. ನಿನಗಾಗಿ ನಾನು ಪ್ರಾಣವನ್ನಾದರೂ ಬಿಡುವೆನು. ನಿನ್ನ ಮನಸ್ಸಿನಲ್ಲಿರುವುದನ್ನು ನಿಸ್ಸಂಕೋಚವಾಗಿ ಹೇಳು, ನಡೆಸಿಕೊಡುವೆನು. ನನ್ನ ಪುಣ್ಯದ ಮೇಲೆ ಆಣೆ ಇಟ್ಟು ನಿನಗೆ ಶಪಥ ಮಾಡಿಕೊಡುವೆನು. ನನ್ನ ಅಧೀನದಲ್ಲಿ ಪೂರ್ವ ದೇಶಗಳು, ಸಿಂಧು, ಸೌವೀರ, ಸೌರಾಷ್ಟ್ರ, ದಕ್ಷಿಣಾಪಥ, ವಂಗ, ಅಂಗ, ಮಗಧ, ಮತ್ಸ್ಯ, ಕಾಶಿ, ಕೋಸಲ ದೇಶಗಳೆಲ್ಲ ಇರುವವು. ಈ ದೇಶಗಳೆಲ್ಲವೂ ಧನ, ಧಾನ್ಯ, ಪಶು ಸಮೃದ್ಧವಾಗಿವೆ. ನೀನು ಅಪೇಕ್ಷಿಸುವ ಯಾವ ಅನರ್ಘ್ಯ ವಸ್ತುವನ್ನು ಬೇಕಾದರೂ ಕೇಳು, ತರಿಸಿಕೊಡುವೆನು. ಏಕೆ ಆಯಾಸದಿಂದಿರುವೆ? ಭಯಪಡಬೇಡ ಮಂಗಳಾಂಗಿ, ಏಳು, ಎದ್ದೇಳು. ನಿನ್ನ ಭಯಕ್ಕೆ ಕಾರಣವನ್ನು ಹೇಳು. ಕ್ಷಣ ಮಾತ್ರದಲ್ಲಿ ನಿನ್ನ ಭಯ ನಿವಾರಣೆ ಮಾಡುವೆನು.
ಆ ಸಮಯದಲ್ಲಿ ರಾಜನು ಮನ್ಮಥನ ಬಾಣಕ್ಕೆ ಈಡಾಗಿ ಕಾಮಾತುರದಿಂದ ಇದ್ದನು. ಅದನ್ನರಿತಿದ್ದ ಕೈಕೇಯಿಯು ರಾಜನೊಡನೆ ಕ್ರೂರವಾದ ಮಾತುಗಳನ್ನಾಡಿದಳು. ಪತಿದೇವನೇ, ನನಗೆ ಈಗ ಯಾವ ರೋಗವೂ ಇಲ್ಲ, ನನಗೆ ಧನವೂ ಬೇಡ. ನನ್ನನ್ನು ಯಾರೂ ಅವಮಾನಪಡಿಸಿದ್ದಾಗಲಿ ತಿರಸ್ಕರಿಸಿದ್ದಾಗಲಿ ಆಗಿಲ್ಲ. ನನ್ನದೊಂದು ಕೋರಿಕೆ ಇದೆ, ಅದನ್ನು ನೀನು ಈಗಲೇ ನಡೆಸಿಕೊಡುವುದಾದರೆ ಆಣೆ ಇಟ್ಟು ಹೇಳಬೇಕು. ಆಮೇಲೆ ನಾನು ನನ್ನ ಅಭಿಪ್ರಾಯವನ್ನು ಹೇಳುವೆನು ಎಂದಳು. ದಶರಥನಿಗೆ ಆಗ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಿ ಮಂದಹಾಸದಿಂದ ನಕ್ಕು ಕೈಕೇಯಿಯ ತಲೆಯನ್ನು ಎರಡೂ ಕೈಗಳಿಂದ ಎತ್ತಿ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಅವಳ ತಲೆಯನ್ನು ಸವರುತ್ತಾ ಹೇಳಿದನು. ರೂಪವತಿಯೇ, ನೀನು ಹೆಚ್ಚು ಪ್ರಿಯತಮೆಯಾಗಿರುವ ಹಾಗೆ ನನಗೆ ನಿನಗಿಂತಲೂ ಶ್ರೀರಾಮನು ಹೆಚ್ಚು ಪ್ರಿಯತಮನೆಂದು ತಿಳಿದಿದೆ. ನನ್ನ ಪ್ರಾಣಗಳಿಗಿಂತ ಶ್ರೀರಾಮನ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ನಿನ್ನ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ತಿಳಿಸು. ನಾನು ಗಳಿಸಿರುವ ಸುಕೃತದ ಮೇಲೆಯೂ ಆಣೆ ಮಾಡಿ ಹೇಳುತ್ತೇನೆ, ನಿನ್ನ ಇಷ್ಟವನ್ನೂ ಹೇಳು ಎಂದನು. ಇದನ್ನು ಕೇಳಿ ಕೈಕೇಯಿಯು ಸಂತೋಷಗೊಂಡು ಭರತನ ವಿಷಯದಲ್ಲಿ ಪಕ್ಷಪಾತ ವಹಿಸಿ ಮಂಥರೆಯ ದುರ್ಬೋಧನೆಯಂತೆ ಯುಕ್ತಾಯುಕ್ತವನ್ನು ವಿಚಾರಿಸದೆ ರಾಜನನ್ನು ಕುರಿತು ಘೋರವಾದ ತನ್ನ ಅಭಿಪ್ರಾಯವನ್ನು ಹೇಳಿದಳು. ಮಹಾರಾಜ, ನೀನು ಇದುವರೆಗೆ ಶ್ರೀರಾಮನ ಮೇಲೆ ಮತ್ತು ನೀನು ಗಳಿಸಿರುವ ಪುಣ್ಯದ ಮೇಲೆಯೂ ಆಣೆ ಇಟ್ಟು ನನ್ನ ಮಾತನ್ನು ನಡೆಸಿಕೊಡುವುದಾಗಿ ಹೇಳಿರುವೆ. ಅಗ್ನಿಯೇ ಮೊದಲಾದ ಮೂವತ್ತ ಮೂರು ದೇವತೆಗಳು ಈ ಮಾತನ್ನು ಕೇಳಿರಲಿ. ಚಂದ್ರ, ಸೂರ್ಯರು, ಆಕಾಶವು, ನವಗ್ರಹಗಳು, ಹಗಲು ರಾತ್ರಿಗಳು, ಎಂಟು ದಿಕ್ಕುಗಳು ಇದಕ್ಕೆ ಸಾಕ್ಷಿಯಾಗಿರಲಿ. ಮನೆಯಲ್ಲಿರುವ ಗೃಹ ದೇವತೆಗಳು, ಎಲ್ಲ ಭೂತಗಣಗಳು ಈ ಮಾತನ್ನು ಕೇಳಿರಲಿ. ಹೀಗೆ ಹೇಳಿ ನಂತರ ದಶರಥ ರಾಜನನ್ನು ನೋಡಿ ಹೇಳತೊಡಗಿದಳು. ಆರ್ಯನೇ, ಹಿಂದೆ ದೇವಾಸುರ ಯುದ್ಧದಲ್ಲಿ ನೀನು ಪಾಲ್ಗೊಂಡಾಗ ಶಂಬರಾಸುರನು ನಿನ್ನನ್ನು ಮೂರ್ಛೆಗೊಳಿಸಿದನು. ಆ ಸಮಯದಲ್ಲಿ ನಾನೇ ನಿನ್ನ ಪ್ರಾಣಗಳನ್ನು ರಕ್ಷಿಸಿದೆನು. ಆಗ ನೀನು ನನ್ನ ಸಾಮರ್ಥ್ಯಕ್ಕೆ ಮೆಚ್ಚಿ ಎರಡು ವರಗಳನ್ನು ಕೊಟ್ಟಿರುವೆ. ಈಗ ಅವುಗಳನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ತಕ್ಕದಾದ ಸಮಯವೂ ಒದಗಿದೆ. ಆ ವರಗಳನ್ನು ಈಗ ನನಗೆ ಕೊಡಬೇಕಾದದ್ದು ನಿನ್ನ ಕರ್ತವ್ಯ. ಅದಾಗಿ ನನ್ನ ಮಾತನ್ನು ನಡೆಸಿಕೊಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿರುವೆ. ಆ ವರಗಳನ್ನು ಈಗ ನೀನು ನನಗೆ ಕೊಟ್ಟರೆ ಸಾಕು. ಹಾಗೇನಾದರೂ ನೀನು ಆ ವರಗಳನ್ನು ಕೊಡದಿದ್ದರೆ ನಿನ್ನ ಕಣ್ಣೆದುರಿನಲ್ಲಿಯೇ ಪ್ರಾಣತ್ಯಾಗ ಮಾಡುವೆನು. ಈಗ ದಶರಥನು ಬೇಟೆಗಾರನ ಬಲೆಗೆ ಸಿಕ್ಕಿಬಿದ್ದ ಜಿಂಕೆಯಂತೆ ಆಗಿದ್ದನು. ಹೀಗೆ ಕಾಮಾತುರನಾಗಿದ್ದ ದಶರಥನಿಗೆ ಕೈಕೇಯಿಯು ಹೇಳಿದಳು, ಪತಿದೇವ, ನನಗೆ ಬೇಕಾದ ಆ ಎರಡು ವರಗಳನ್ನೂ ಹೇಳುವೆನು, ಕೇಳುವವನಾಗು.
ನೀನು ರಾಮ ಪಟ್ಟಾಭಿಷೇಕ ಸಮಾರಂಭಕ್ಕಾಗಿ ಸಿದ್ಧಪಡಿಸಿರುವ ಸಂಭಾರ ಸಾಮಗ್ರಿಗಳಿಂದಲೇ ಭರತನಿಗೆ ಪಟ್ಟಾಭಿಷೇಕವನ್ನು ನಡೆಸಬೇಕು. ಇದು ಮೊದಲನೆಯ ವರ. ಎರಡನೆಯ ವರದಿಂದ ಶ್ರೀರಾಮನು ಹದಿನಾಲ್ಕು ವರ್ಷಗಳವರೆಗೆ ದಂಡಕಾರಣ್ಯದಲ್ಲಿ ಜಟಾಧಾರಿಯಾಗಿ ಕೃಷ್ಣಜಿನವನ್ನು ಧರಿಸಿ ತಾಪಸ ವೃತ್ತಿಯಲ್ಲಿರಬೇಕು. ಭರತನು ನಿಷ್ಕಂಟಕವಾಗಿ ರಾಜ್ಯವನ್ನು ಆಳಲಿ, ಇದೇ ನನ್ನ ಆಸೆ. ಶ್ರೀರಾಮನು ಕಾಡಿಗೆ ಹೋಗುವುದನ್ನು ನಾನು ಈಗಲೇ ನೋಡಬೇಕು. ರಾಜಾಧಿರಾಜನಾದ ನೀನು ನಿನ್ನ ಶೀಲವನ್ನು, ರಘುವಂಶದ ಕೀರ್ತಿಯನ್ನು ಕಾಪಾಡಿ ನಿನ್ನ ಜನ್ಮವನ್ನು ಸಾರ್ಥಕಗೊಳಿಸಿಕೊ. ನಿನ್ನ ಕೀರ್ತಿಯನ್ನು ಕಾಪಾಡಿಕೊಳ್ಳುವುದು ನಿನ್ನ ಕೈಯಲ್ಲಿದೆ ಎಂದಳು. ಕೈಕೇಯಿಯ ಈ ಮಾತುಗಳನ್ನು ಕೇಳಿದ ರಾಜನು ದಿಗ್ಭ್ರಾಂತನಾದನು. ಸ್ವಲ್ಪ ಹೊತ್ತು ಮೂರ್ಛಿತನಾಗಿ ಬಿದ್ದನು. ಸ್ವಲ್ಪ ಚೇತರಿಸಿಕೊಂಡು ತನ್ನ ಮನಸ್ಸಿನಲ್ಲಿ, ಇದೇನು ಸ್ವಪ್ನವೇ? ನನ್ನ ಬುದ್ಧಿ ಏನಾದರೂ ವಿಮೋಹಗೊಂಡಿದೆಯೇ? ಜನ್ಮಾಂತರದ ಸ್ಮರಣೆಯೇ? ಚಿತ್ತ ವಿಕಾರಗೊಂಡಿದೆಯೇ ಎಂದು ತಾನೇ ಯೋಚಿಸಿಕೊಂಡು ದುಃಖಿತನಾದನು. ಮಂತ್ರದಿಂದ ಬಂಧಿಸಲ್ಪಟ್ಟ ವಿಷಸರ್ಪದಂತೆ ನಿಟ್ಟುಸಿರು ಬಿಡುತ್ತಿದ್ದನು. ಕೋಪದಿಂದ ತನ್ನ ಕಣ್ಣುಗಳಿಂದಲೇ ಕೈಕೇಯಿಯನ್ನು ಸುಟ್ಟು ಬಿಡುವಂತೆ ನೋಡುತ್ತಾ ಹೇಳಿದನು, ಘಾತಕಿ, ದುರಾಚಾರಿಣಿ, ಕುಲನಾಶಿನಿ, ನಿನಗೆ ಏಕೆ ಈ ದುರ್ಬುದ್ಧಿ ಹುಟ್ಟಿತು? ಶ್ರೀರಾಮನು ನಿನಗೆ ಯಾವ ಅಪರಾಧವನ್ನು ಮಾಡಿರುವನು? ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು? ರಾಮನು ನಿನ್ನನ್ನು ಹೆತ್ತ ತಾಯಿಯಂತೆ ನೋಡುತ್ತಾನಲ್ಲವೇ? ಆತನಲ್ಲಿ ನಿನಗೆ ಈ ದುರ್ಬುದ್ಧಿಯು ಉಂಟಾಗುವುದಕ್ಕೆ ಕಾರಣರು ಯಾರು? ಕ್ರೂರವಾದ ವಿಷಸರ್ಪವನ್ನು ಮನೆಗೆ ತಂದು ಇಟ್ಟುಕೊಂಡಂತೆ ನನ್ನ ವಿನಾಶಕ್ಕಾಗಿಯೇ ನಿನ್ನನ್ನು ನಾನು ಕೈ ಹಿಡಿದಂತಾಯಿತು. ಮೂಢಳೆ, ಪ್ರಪಂಚದಲ್ಲಿರುವ ಪಶು ಪಕ್ಷಿ ಮೃಗಾದಿ ಜೀವರಾಶಿಗಳು ನಮ್ಮ ಶ್ರೀರಾಮನ ಗುಣವನ್ನು ಕೊಂಡಾಡುತ್ತಿರುವಾಗ ಯಾವ ತಪ್ಪಿಗಾಗಿ ಅವನನ್ನು ನಾನು ಪರಿತ್ಯಜಿಸಲಿ? ಅಂತಹ ಪ್ರಸಂಗ ಬಂದು ಒದಗಿದರೆ ಕೌಸಲ್ಯೆ, ಸುಮಿತ್ರೆ, ಈ ರಾಜ್ಯ ಅಥವಾ ಜೊತೆಗೆ ನನ್ನ ಪ್ರಾಣವನ್ನಾದರೂ ತ್ಯಜಿಸುವೆನು. ಆದರೆ ಪಿತೃವತ್ಸಲನಾದ ಶ್ರೀರಾಮನನ್ನು ಎಂದಿಗೂ ಬಿಡನು. ಅವನನ್ನು ಕ್ಷಣಕಾಲ ಕಾಣದಿದ್ದರೂ ನನ್ನ ಚೈತನ್ಯವು ಉಡುಗಿ ಹೋಗುತ್ತದೆ. ಒಂದು ವೇಳೆ ಸೂರ್ಯನಿಲ್ಲದಿದ್ದರೂ ಲೋಕವು ಬದುಕಿರಬಹುದು, ನೀರಿಲ್ಲದೆ ಸಸಿಗಳು ಬೆಳೆಯಬಹುದು. ಆದರೆ ರಾಮನಿಲ್ಲದಿದ್ದರೆ ನನ್ನ ಪ್ರಾಣವು ಒಂದು ಕ್ಷಣವೂ ನಿಲ್ಲಲಾರದು. ಎಲೆ ಪಾಪಿನಿಯೇ, ನನ್ನ ಪ್ರಾಣಹಾನಿಯಾಗುವಂತಹ ಈ ನಿನ್ನ ಪಾಪ ಸಂಕಲ್ಪವನ್ನು ಬಿಡು. ಭರತನಿಗೆ ಹಿತವನ್ನು ಬಯಸುವ ನೀನು ರಾಮನಿಗೆ ಅಹಿತ ಉಂಟು ಮಾಡುವುದರಲ್ಲಿ ಕಾರಣವಿಲ್ಲ. ಯಾವ ದುರ್ಬೋಧನೆಯಿಂದ ನೀನು ಈ ಕೋಪಗೃಹದಲ್ಲಿ ಬಂದು ಸೇರಿದೆ? ಈ ನಿನ್ನ ಬುದ್ಧಿಯಿಂದ ನಮ್ಮ ವಂಶಕ್ಕೆ ಅನರ್ಥವಾಗುವುದೆಂದು ನಿನಗೆ ತಿಳಿಯದೆ? ನಿಜವಾಗಿಯೂ ನಿನಗೆ ಭರತನಷ್ಟೇ ರಾಮನೂ ಸಮಾನವಲ್ಲವೇ? ನೀನೇ ಈ ಮಾತನ್ನು ಎಷ್ಟೋ ಸಲ ಹೇಳಿರುವೆ. ಅಂತಹ ರಾಮನನ್ನು ಹದಿನಾಲ್ಕು ವರ್ಷಗಳು ಕಾಡಿಗೆ ಕಳುಹಿಸುವುದು ನಿನಗೆ ಸಮ್ಮತವಾಗುವುದೇ? ನಿನ್ನ ಮಗನಾದ ಭರತನಿಗಿಂತಲೂ ರಾಮನು ಹೆಚ್ಚಾಗಿ ನಿನ್ನ ಶುಶ್ರೂಷೆ ಮಾಡಿದ್ದಾನಲ್ಲವೇ? ಅದನ್ನಾದರೂ ಸ್ಮರಿಸು. ನಮ್ಮ ಅಂತಃಪುರದಲ್ಲಿರುವ ಸಾವಿರಾರು ಸ್ತ್ರೀಯರಲ್ಲಿ ಯಾವಳೂ ರಾಮನನ್ನು ಅಸೂಯೆಯಿಂದ ನಿಂದಿಸಿಲ್ಲ.
ವೀರನಾದ ರಾಮನು ತನ್ನ ಸತ್ಯನಿಷ್ಠೆಯಿಂದ ಉತ್ತಮ ಲೋಕಗಳನ್ನು ಜಯಿಸಿದ್ದಾನೆ. ದಾನದಿಂದ ದೀನರನ್ನು ವಶಪಡಿಸಿಕೊಂಡಿದ್ದಾನೆ. ಶುಶ್ರೂಷೆಯಿಂದ ಗುರುಜನರನ್ನು ಅನುಗ್ರಹ ಪಡೆದಿದ್ದಾನೆ. ತನ್ನ ಧನುಸ್ಸಿನ ಪ್ರದರ್ಶನ ಮಾತ್ರದಿಂದಲೇ ಯುದ್ಧದಲ್ಲಿ ಶತ್ರುಗಳನ್ನು ಗೆದ್ದಿದ್ದಾನೆ. ಗುಣಗಳಲ್ಲೆಲ್ಲ ಮೇಲೆನಿಸಿದ ಸತ್ಯದಲ್ಲಿ ನಿಷ್ಠೆ, ದಾನ, ತಪಸ್ಸು, ತ್ಯಾಗ, ಮೈತ್ರಿ, ಪರಿಶುದ್ಧತೆ, ಸರಳತೆ, ವಿದ್ಯಾತ್ಪರತೆ, ಗುರು ಶುಶ್ರೂಷೆ ಎಂಬ ಗುಣಗಳು ರಾಮನಲ್ಲಿ ನೆಲೆಸಿವೆ. ದೇವತೆಗಳಿಗೆ ಸಮಾನವಾದ ಶ್ರೀರಾಮನನ್ನು ಕಾಡಿಗೆ ಕಳುಹಿಸಬೇಕೆಂಬ ಪಾಪ ಬುದ್ಧಿಯು ನಿನಗೇಕೆ ಉಂಟಾಯಿತು? ರಾಮನಿಲ್ಲದಿದ್ದರೆ ನನಗೆ ಗತಿ ಯಾರು? ನನ್ನ ಕೊನೆ ಕಾಲವು ಸಮೀಪಿಸಿರುವುದು. ರಾಮ ವಿಯೋಗದ ಭೀತಿಯಿಂದ ಇರುವ ನನ್ನ ವಿಷಯದಲ್ಲಿ ದಯೆ ತೋರು. ನನ್ನ ರಾಜ್ಯದಲ್ಲಿರುವ ಅತ್ಯಂತ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ನಿನಗೆ ತರಿಸಿಕೊಡುತ್ತೇನೆ. ಕೊನೆಗೆ ನಿನ್ನ ಕಾಲಿಗಾದರೂ ಬೀಳುವೆನು. ರಾಮನನ್ನು ರಕ್ಷಿಸು, ನನ್ನನ್ನು ಅಧರ್ಮದಲ್ಲಿ ಬೀಳುವಂತೆ ಮಾಡಬೇಡ. ಹೀಗೆ ದುಃಖದಿಂದ ಪರಿತಪಿಸುತ್ತಾ ಎರಡು ಕೈಗಳನ್ನು ಮುಗಿದು ಪತ್ನಿಯನ್ನು ಪ್ರಾರ್ಥಿಸುತ್ತಿದ್ದನು. ಇಷ್ಟಾದರೂ ಕೈಕೇಯಿಗೆ ಮರುಕ ಹುಟ್ಟಲಿಲ್ಲ. ರೌದ್ರಾವೇಶದಿಂದ ಈ ಮಾತನ್ನು ಹೇಳಿದಳು. ಮಹಾರಾಜ, ವರಗಳನ್ನು ಕೊಡುವುದಾಗಿ ವಾಗ್ದಾನ ಮಾಡಿ ಅವುಗಳನ್ನು ಕಾರ್ಯಗತ ಮಾಡುವ ಸಮಯ ಬಂದಾಗ ಹೀಗೆ ಸಂಕಟ ಪಡುವುದು ಯಾವ ನ್ಯಾಯ? ಇನ್ನು ಮೇಲೆ ನೀನು ಧಾರ್ಮಿಕನೆಂದು ಹೇಗೆ ಹೇಳಿಸಿಕೊಳ್ಳುವೆ? ರಾಜರ್ಷಿಗಳಾದವರಿಗೆ ಈ ವಿಚಾರ ತಿಳಿದರೆ ಅವರಿಗೆ ಏನು ಉತ್ತರ ಕೊಡುವೆ? ರಾಜಕುಲಕ್ಕೆ ಕಳಂಕ ತರುತ್ತಿರುವೆ. ಮೊದಲು ಮಾತು ಕೊಟ್ಟು ನಂತರ ಮಾತಿಗೆ ತಪ್ಪುತ್ತಿರುವೆ. ಶಿಬಿ ಚಕ್ರವರ್ತಿಯು ಒಂದು ಸಾಧಾರಣ ಪಾರಿವಾಳದ ಹಕ್ಕಿಯನ್ನು ಕಾಪಾಡಲು ಅದನ್ನು ಬೆನ್ನಟ್ಟಿ ಬಂದ ಗಿಡುಗನಿಗೆ ತನ್ನ ದೇಹದ ಮಾಂಸವನ್ನೇ ಕೊಟ್ಟನು. ಆಲರ್ಕ ರಾಜನು ತನ್ನ ಎರಡು ಕಣ್ಣುಗಳನ್ನೇ ದಾನ ಮಾಡಿ ಉತ್ತಮವಾದ ಗತಿಯನ್ನು ಹೊಂದಿದನು. ಎಲೈ ರಾಜರೇ, ಹಿಂದೆ ನಡೆದುದನ್ನು ಜ್ಞಾಪಿಸಿಕೊಂಡು ನಿನ್ನ ಮಾತಿನಂತೆ ನಡೆ. ಕೊಟ್ಟ ಮಾತಿಗೆ ತಪ್ಪಬೇಡ. ಧರ್ಮವನ್ನು ಬಿಟ್ಟು ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿ ಕೌಸಲ್ಯೆಯೊಡನೆ ನಿತ್ಯವೂ ರಮಿಸಲು ಇಷ್ಟಪಡುತ್ತಿರುವೆಯಾ? ನನ್ನ ವರಗಳು ಧರ್ಮದಿಂದ ಕೂಡಿರಲಿ ಅಥವಾ ಅಧರ್ಮದಿಂದ ಕೂಡಿರಲಿ, ನೀನು ನಿನ್ನ ಪ್ರತಿಜ್ಞೆಯನ್ನು ಉಳಿಸಿಕೊಡು. ಹಾಗೇನಾದರೂ ನೀನು ನಿನ್ನ ಪ್ರತಿಜ್ಞೆಯನ್ನೇ ಉಲ್ಲಂಘಿಸಿ ರಾಮನಿಗೆ ಪಟ್ಟಾಭಿಷೇಕ ಮಾಡಿದರೆ ನಾನು ನಿನ್ನೆದುರಿಗೆ ವಿಷವನ್ನು ಕುಡಿದು ಪ್ರಾಣವನ್ನು ಬಿಡುವೆನು. ರಾಮನ ತಾಯಿಗೆ ಪ್ರಜೆಗಳೆಲ್ಲರೂ ಕೈ ಮುಗಿದು ಸೇವೆ ಮಾಡುವುದನ್ನು ನಾನು ಒಂದು ದಿನವೂ ಸಹಿಸಲಾರೆನು. ಸವತಿಯ ವೈಭವವನ್ನು ನೋಡುವುದಕ್ಕಿಂತಲೂ ನನಗೆ ಮರಣವೇ ಲೇಸು. ನನ್ನ ಮಗ ಭರತನ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕಿಂತಲೂ ನನಗೆ ಬೇರೆ ಯಾವುದರಿಂದಲೂ ಸಂತೋಷವಾಗುವುದಿಲ್ಲ. ಹೀಗೆ ಖಚಿತವಾಗಿ ಹೇಳಿ ಕೈಕೇಯಿಯು ಸುಮ್ಮನಾದಳು. ದಶರಥ ಮಹಾರಾಜನು ಮಾತನಾಡಿಸಿದರೂ ಅವನಿಗೆ ಪ್ರತ್ಯುತ್ತರವನ್ನು ಕೊಡಲಿಲ್ಲ. ರಾಮನಿಗೆ ವನವಾಸ, ಭರತನಿಗೆ ರಾಜ್ಯಾಭಿಷೇಕ ಎಂಬ ದಾರುಣವಾದ ಮಾತನ್ನೇ ಮತ್ತೆ ಮತ್ತೆ ಆಡುತ್ತಿದ್ದಳು. ಹೀಗೆ ಕ್ರೂರ ವಾಕ್ಯಗಳನ್ನು ಆಡಿದ ಕೈಕೇಯಿಯನ್ನು ಸಂಕಟ ಪಡುತ್ತಿದ್ದ ದಶರಥನು ಬೇರಾವ ಗತಿಯನ್ನೂ ಕಾಣದೆ, ಹಾ ರಾಮ, ಎನ್ನುತ್ತಾ ಪ್ರಜ್ಞೆ ತಪ್ಪಿ ಕೆಳಕ್ಕೆ ಬಿದ್ದನು. ಆಮೇಲೆ ಮೆಲ್ಲಗೆ ಚೇತರಿಸಿಕೊಂಡರೂ ಉನ್ಮತ್ತನಂತೆ ಕಾಣುತ್ತಿದ್ದನು. ನಂತರ ಕುಗ್ಗಿದ ಸ್ವರದಿಂದ ದೈನ್ಯನಾಗಿ ಕೈಕೇಯಿಯನ್ನು ನೋಡುತ್ತಾ ಹೇಳಿದನು, ಕೈಕೇಯಿ, ಈ ದುರಾಲೋಚನೆಯನ್ನು ನಿನಗೆ ಯಾರು ಬೋಧಿಸಿದರು? ಇದು ನಿನಗೆ ಶ್ರೇಯಸ್ಕರವೇ? ನಾಚಿಕೆ ಇಲ್ಲದೆ ಇಂತಹ ಮಾತುಗಳನ್ನು ಆಡುತ್ತಿರುವೆ. ಈ ಹಿಂದೆ ನಿನ್ನಲ್ಲಿ ಇಂತಹ ದುರ್ಬುದ್ಧಿಯನ್ನು ನಾನು ನೋಡಿರಲಿಲ್ಲ. ಶ್ರೀರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು ವರ ಕೇಳಲು ನಿನಗೆ ಶ್ರೀರಾಮನಿಂದ ಯಾವ ತರಹ ಭಯ ಉಂಟಾಯಿತು? ಈ ನಿನ್ನ ದುಷ್ಟ ಸ್ವಭಾವವನ್ನು ಬಿಡು. ಪಾಪಿಯಾದವಳೆ, ನಾನು ಮಂತ್ರಿಗಳೊಡನೆಯೂ ಮಿತ್ರರೊಡನೆಯೂ ಪುರಜನರೊಡನೆಯೂ ಚರ್ಚಿಸಿ ಅವರ ಮನಪೂರ್ವಕವಾದ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಈ ಕಾರ್ಯವನ್ನು ತೀರ್ಮಾನಿಸಿರುವೆನು. ರಾಮಾಭಿಷೇಕಕ್ಕಾಗಿ ನಾನಾ ದಿಕ್ಕುಗಳಿಂದ ಬಂದಿರುವ ರಾಜರು ನನ್ನ ವಿಷಯದಲ್ಲಿ ಏನು ಹೇಳುವರು? ಇಕ್ಷ್ವಾಕು ವಂಶದ ಅರಸನಾದ ದಶರಥನು ಚಿರಕಾಲ ರಾಜ್ಯವಾಳಿದನು, ಆದರೇನು, ಕರ್ತವ್ಯದ ವಿವೇಚನೆಯೇ ಅವನಿಗೆ ಇಲ್ಲ ಎಂದು ಹೇಳುವರು. ಅವರು ರಾಮನೆಲ್ಲಿ ಎಂದು ಕೇಳಿದರೆ ನಾನು ಅವರಿಗೆ ಏನು ಪ್ರತ್ಯುತ್ತರ ಕೊಡಲಿ? ಅಂದಿನಿಂದ ನನಗೆ ಪ್ರಿಯವನ್ನೇ ತೋರುತ್ತಿರುವ, ತಾನೂ ಪಟ್ಟದ ರಾಣಿ ಎಂದು ಗರ್ವ ಪಡದ, ಶ್ರೀರಾಮನಲ್ಲಿ ಪ್ರೇಮಾತಿಶಯವನ್ನು ಹೊಂದಿರುವ ಕೌಸಲ್ಯೆಯು ನನ್ನನ್ನು ನೋಡಿ ಏನಂದಾಳು? ಪಾಪಿನಿಯಾದ ನಿನ್ನ ಕೋಪಕ್ಕೆ ಹೆದರಿ ಅವಳನ್ನು ನಾನು ಸತ್ಕರಿಸಲಿಲ್ಲ. ಶ್ರೀರಾಮಾಭಿಷೇಕವನ್ನು ತೀರ್ಮಾನಿಸಿ ಈಗ ಅದನ್ನು ತಪ್ಪಿಸಿ ಶ್ರೀರಾಮನನ್ನು ಕಾಡಿಗೆ ಕಳುಹಿದರೆ ಸುಮಿತ್ರೆಗೆ ನನ್ನಲ್ಲಿ ನಂಬಿಕೆ ಬರುವುದೇ? ಲಕ್ಷ್ಮಣ ಮತ್ತು ಶತ್ರುಘ್ನರಿಗೂ ಯಾವ ಕಾಲಕ್ಕೆ ಅಪಾಯ ಒದಗುವುದೋ ಎಂಬ ಭಯವು ಅವಳಿಗೆ ಬರುವುದಿಲ್ಲವೇ? ಶ್ರೀರಾಮನು ಅಯೋಧ್ಯೆಯನ್ನು ಬಿಟ್ಟು ಕಾಡಿಗೆ ಹೊರಟು ಹೋದರೆ ನನ್ನ ಪ್ರಾಣವು ಈ ದೇಹವನ್ನು ಬಿಡುವುದು ನಿಶ್ಚಯ. ಈ ಎರಡು ದುಃಖ ವಾರ್ತೆಗಳನ್ನು ಕೇಳಿ ಸೀತೆಯು ಹೇಗೆ ತಾನೇ ಪ್ರಾಣವನ್ನು ಧರಿಸಿಕೊಂಡಿರುವಳು? ಹೀಗೆ ರಾಮ ವಿನಿಯೋಗದಿಂದ ಗೋಳಾಡುವ ಸೀತೆಯನ್ನು ನಾನು ತಾನೇ ಹೇಗೆ ನೋಡುತ್ತಾ ಬದುಕಿರಬಲ್ಲೆನು? ರಾಮನು ಕಾಡಿಗೆ ಹೋದರೆ ನಾನು ಪ್ರಾಣ ಬಿಡುವುದು ನಿಜವು. ಆಗ ವಿಧವೆಯಾದ ನೀನು ನಿನ್ನ ಮಗನೊಡನೆ ಕೂಡಿ ರಾಜ್ಯವನ್ನು ಸುಖವನ್ನು ಅನುಭವಿಸಬೇಕೆಂದಿರುವೆಯಾ? ನಿನ್ನನ್ನು ನಾನು ನನ್ನ ಪ್ರಿಯ ಸಖಿ ಎಂದು ಭಾವಿಸಿದ್ದೆನು. ಆದರೆ ಈಗ ನೀನು ಬರೀ ರೂಪವತಿಯೇ ಹೊರತು ನಿಜ ಸತಿಯಲ್ಲವೆಂಬುದು ತಿಳಿಯಿತು. ನಿನ್ನ ರೂಪಕ್ಕೆ ಮರುಳನಾಗಿದ್ದ ನಾನು ನಿನ್ನ ದುಷ್ಟವರ್ತನೆಯನ್ನು ತಿಳಿಯಲಿಲ್ಲ. ಸುರಾಪಾನವನ್ನು ಮಾಡುವ ಬ್ರಾಹ್ಮಣನನ್ನು ಆರ್ಯ ಜನರು ಧಿಕ್ಕರಿಸುವಂತೆ ಧರ್ಮಾತ್ಮನಾದ ಮಗನನ್ನು ಸ್ತ್ರೀ ಸುಖಕ್ಕಾಗಿ ಮಾರಿದವನೆಂದು ಸತ್ಪುರುಷರು ನನ್ನನ್ನು ಧಿಕ್ಕರಿಸುತ್ತಾರೆ. ಶ್ರೀರಾಮನನ್ನು ಅರಣ್ಯಕ್ಕೆ ಹೋಗೆಂದು ಹೇಳಿದರೆ ನನ್ನ ಮಾತನ್ನು ಸ್ವಲ್ಪವೂ ಮೀರದೆ ಒಪ್ಪಿಕೊಳ್ಳುವನು. ಆಗ ಸಮಸ್ತ ಲೋಕವು ನನ್ನನ್ನು ಧಿಕ್ಕರಿಸುವುದು. ಶ್ರೀರಾಮನು ಕಾಡಿಗೆ ಹೊರಟು ನಾನೂ ಮೃತನಾದರೆ ನೀನು ನನ್ನ ಬಂಧುಗಳಿಗೆ ಯಾವ ಕೇಡನ್ನು ಉಂಟು ಮಾಡುವೆಯೋ? ಆಗ ಕೌಸಲ್ಯೆ ಸುಮಿತ್ರೆಯರು ನನ್ನೊಡನೆ ಸಹಗಮನ ಮಾಡಿ ಪ್ರಾಣ ಬಿಡುವರು. ಎಲ್ಲರನ್ನೂ ಕಾಡು ಪಾಲು ಮಾಡಿ ನೀನೊಬ್ಬಳು ಸುಖದಿಂದ ಇರುವೆಯಾ? ಶ್ರೀರಾಮನನ್ನು ಕಾಡಿಗೆ ಕಳುಹಿಸಲು ಭರತನೂ ಒಪ್ಪಿದರೆ ನಾನು ಸತ್ತ ಮೇಲೆ ಭರತನು ನನಗೆ ಪ್ರೇತ ಕಾರ್ಯಗಳನ್ನು ಮಾಡಬೇಕಾಗಿಲ್ಲ. ಅವನ ಕೈಯಿಂದ ಅಪರ ಕ್ರಿಯೆಗಳನ್ನು ಮಾಡಿಸಿಕೊಳ್ಳಲು ನನಗೆ ಸ್ವಲ್ಪವೂ ಸಮ್ಮತವಾಗುವುದಿಲ್ಲ.
ನಾನು ಗತಿಸಿದ ನಂತರ ಮತ್ತು ಪುರುಷ ಶ್ರೇಷ್ಠನಾದ ಶ್ರೀರಾಮನು ಕಾಡಿಗೆ ಹೋದ ನಂತರ ಇದೆಲ್ಲಕ್ಕೂ ಮೂಲ ಕಾರಣಳಾದ ನೀನು ವಿಧವೆಯಾಗಿ ಮಗನೊಡನೆ ಈ ರಾಜ್ಯವನ್ನು ಆಳಲಿರುವೆ. ನೀನು ರಾಜಪುತ್ರಿ ಎಂಬ ವ್ಯಾಜದಿಂದ ನನ್ನ ಮನೆಗೆ ಬಂದು ಸೇರಿದೆ. ಇದರಿಂದ ನಾನು ಮಹತ್ತಾದ ಅಪಕೀರ್ತಿಗೂ ಅವಮಾನಕ್ಕೂ ಪಾತ್ರವಾಗಬೇಕಾಯಿತು. ಯಾವಾಗಲೂ ಆನೆ ಕುದುರೆಗಳ ಮೇಲೆ ಮಹಾವೈಭವದಿಂದ ಸಂಚರಿಸುತ್ತಿದ್ದ ನನ್ನ ಮಗನಾದ ಶ್ರೀರಾಮನು ಈಗ ಮಹಾರಣ್ಯದಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಪಾದಚಾರಿಯಾಗಿ ಹೇಗೆ ನಡೆಯುವನು? ಶ್ರೀರಾಮನಿಗೆ ಆಹಾರವನ್ನು ಸಿದ್ಧಪಡಿಸುವ ಅಡಿಗೆಯವರು ಸರ್ವಾಲಂಕೃತರಾಗಿ ತಾಮುಂದು ನಾಮುಂದು ಎಂಬುದಾಗಿ ರಾಮನ ಸೇವೆ ಮಾಡುತ್ತಿದ್ದರು. ಅಂತಹ ದಿವ್ಯ ಭೋಜನವನ್ನು ಮಾಡುತ್ತಿದ್ದ ಶ್ರೀರಾಮನು ಅರಣ್ಯದಲ್ಲಿ ಸಿಕ್ಕುವ ಕಹಿಯಾದ ಒಗರಾದ ಕಂದ ಮೂಲಗಳನ್ನು ತಿಂದುಕೊಂಡು ಹೇಗೆ ಜೀವಿಸುವನು? ಅಮೂಲ್ಯವಾದ ವಸ್ತ್ರಗಳನ್ನು ಉಟ್ಟು ರಾಜಭೋಗದಲ್ಲಿ ಬೆಳೆದ ಶ್ರೀರಾಮನು ಕಾಷಾಯ ವಸ್ತ್ರವನ್ನು ಧರಿಸಿ ಕಾಡಿನಲ್ಲಿ ನೆಲದ ಮೇಲೆ ಹೇಗೆ ಮಲಗುವನು? ಕೈಕೇಯಿ, ರಾಮನನ್ನು ಕಾಡಿಗೆ ಕಳುಹಿಸಿ ಭರತನಿಗೆ ಅಭಿಷೇಚನ ಮಾಡಿಸಬೇಕೆಂಬ ಈ ಚಿಂತನೆಯನ್ನು ನಿನಗೆ ಯಾರು ಉಪದೇಶಿಸಿದರು? ಈ ಹೆಂಗಸರಿಗೆ ಧಿಕ್ಕಾರವಿರಲಿ. ಇಲ್ಲ, ಎಲ್ಲ ಸ್ತ್ರೀಯರು ಹಾಗೆ ಇರುವುದಿಲ್ಲ. ಈ ಮಾತು ಭರತನ ತಾಯಿಗೆ ಮಾತ್ರ ಅನ್ವಯ. ಸ್ವಾರ್ಥ ಸ್ವಭಾವದ ಧನ ಪಿಶಾಚಿಯೇ, ರಾಮನಿಗೆ ವ್ಯಸನ ಬಂದಿರುವುದನ್ನು ನೋಡಿ ಲೋಕವೇ ಮರುಗುವುದು. ನಾನು ಈ ಅಕೃತ್ಯವನ್ನು ಮಾಡಿದರೆ ಇಡೀ ಲೋಕಕ್ಕೆ ವಿರೋಧಿಯಾಗುವೆನು. ಸೂರ್ಯನಿಲ್ಲದೆ ಜಗತ್ತು ನಡೆಯಬಹುದು. ಇಂದ್ರನು ಮಳೆಗರೆಯದಿದ್ದರೂ ಈ ಜಗತ್ತು ವೃದ್ಧಿ ಹೊಂದಬಹುದು. ಆದರೆ ಶ್ರೀರಾಮನು ಅಯೋಧ್ಯ ನಗರವನ್ನು ಬಿಟ್ಟ ತಕ್ಷಣ ನನ್ನ ಜೀವ ಉಳಿಯಲಾರದು. ನನಗೆ ಮೃತ್ಯುವಿನಂತೆ ಇರುವ ನಿನ್ನನ್ನು ನನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಮುದ್ದಿಸಿದೆನು. ನನ್ನ ಆಜ್ಞೆಯಂತೆ ನಾನು ಕೆಟ್ಟೆನು. ನನ್ನನ್ನು, ಶ್ರೀರಾಮನನ್ನು, ಲಕ್ಷ್ಮಣನನ್ನು ತೊರೆದು ಭರತನು ವಿಧವೆಯಾಗುವ ನಿನ್ನೊಡನೆ ಈ ರಾಜ್ಯವನ್ನು ಆಳಲಿ. ಕ್ರೂರ ವಾಕ್ಯಗಳನ್ನು ಆಡುವ ನಿನ್ನ ನಾಲಿಗೆಯಾದರೂ ಸೀಳಿ ಹೋಗಬಾರದೆ. ನೀನು ಬೆಂಕಿಗಾದರೂ ಬಿದ್ದು ಸುಟ್ಟು ಭಸ್ಮವಾಗು, ನೇಣು ಹಾಕಿಕೊಂಡಾದರೂ ಪ್ರಾಣ ಬಿಡು. ಆದರೆ ನಾನು ಮಾತ್ರ ನಿನ್ನ ಅಹಿತವಾದ ಮಾತುಗಳನ್ನು ಕೇಳುವುದಿಲ್ಲ. ಕುಲಘಾತಿನಿಯಾದ ನೀನು ಬದುಕಿರುವುದನ್ನು ನಾನು ಇನ್ನು ಸಹಿಸುವುದಿಲ್ಲ. ಹೀಗೆ ಕಠೋರವಾದ ಮಾತುಗಳನ್ನು ಆಡಿ ಪ್ರತಿಜ್ಞೆ ಎಂಬ ಧರ್ಮ ಪಾಶದಿಂದ ಬಂಧಿಸಲ್ಪಟ್ಟಿದ್ದ ರಾಜನು ಪುನಃ ಕೈಕೇಯಿಯನ್ನು ನೋಡಿ ಮೃದು ವಾಕ್ಯಗಳನ್ನಾಡಿದನು. ಎಲೆ ಪ್ರಿಯೆ, ಆತ್ಮವಂತನಾದ ನನ್ನ ಮಗನನ್ನು ತೊರೆದ ಮೇಲೆ ನನ್ನ ಮನಸ್ಸಿಗೆ ಹರ್ಷವಿರುವುದೇ? ಪುತ್ರವಿಹೀನನಾದ ನಾನು ಬದುಕಿದ್ದರೂ ಸುಖ ಪಡುವೆನೆ? ಆಮೇಲೆ ನಿನ್ನೊಡನೆ ರತಿಸುಖವಾದರೂ ಏತಕ್ಕೆ ಬೇಕು? ಆದ್ದರಿಂದ ನನಗೆ ಅಹಿತವಾದುದನ್ನು ಮಾಡಬೇಡ, ಪ್ರಸನ್ನಳಾಗು ಎಂದು ಹೇಳುತ್ತಾ ದಶರಥ ರಾಜನು ಕೈಕೇಯಿಯ ಎರಡು ಕಾಲುಗಳ ಮೇಲೆ ಬಿದ್ದನು. ಒಡನೆಯೇ ಅವಳು ಕಾಲುಗಳನ್ನು ತಿರಸ್ಕಾರದಿಂದ ದೂರಕ್ಕೆ ಚಾಚಿದುದರಿಂದ ರಾಜನು ನೆಲದ ಮೇಲೆ ಬಿದ್ದನು.